ಹಲೋ ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ ಈಸಿಯಾಗಿ ಮಾಡುವಂಥ ಹೇಗೆ ಕಡಲೆ ಬೀಜದ ಬರ್ಫಿ ಅಂತ ಕೂಡ ಹೇಳ್ತಾರೆ, ಪಾಪನ್ ಪಪ್, ಚಿಕ್ಕಿ ಅಂತ ಈ ಥರ ಶೇಂಗಾ ಬರ್ಫಿ, ಈ ಥರ ಹಲವಾರು ಹೆಸರುಗಳಿದೆ. ಅದು ಮಾಡ್ಲಿಕ್ಕೆ ಬೇಕಾಗಿರೋವಂಥದ್ದು ಕಡಲೆ ಬೀಜನ ಹುರಿದು ನಾನು ನೀಟಾಗಿ ಏನು ಹೇಳ್ತೀವಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಆನಂತರ ಬೆಲ್ಲ ಒಂದು ಕಪ್ಗೆ ಕಡಲೆ ಬೀಜಕ್ಕೆ ಆಲ್ಮೋಸ್ಟ್ ಒಂದು ಕಪ್ಪಿಗಿನ ಒಂದು ಚೂರು ಕಡಿಮೆ ತೊಗೊಳ್ಳಿ ಸಾಕು. ಇದು ಒಂದು 4 ಸ್ಪೂನಷ್ಟು ನೀರು ತೊಗೊಂಡಿದ್ದೀನಿ. ಆ ನಂತರ ತುಪ್ಪ. ಮೊದಲಿಗೆ ನೋಡಿ ಸ್ಟವ್ ಹಚ್ಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಆನಂತರ ಹೇಳಿದ್ನಲ್ಲ ಒಂದು 4 ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಬೇಡಿ. ಹಾಕ್ಕೊಂಡು ಅದು ಕರಗೋ ತನಕ ಚೆನ್ನಾಗೆ ಒಂದೆಳೆ ಪಾಕ ಬರಬೇಕು. ನೋಡಿ ಕಂಪ್ಲೀಟಾಗಿ ಈ ಬೆಲ್ಲ ಏನಿದೆ ಅದು ಕಂಪ್ಲೀಟಾಗಿ ಕರಗಬೇಕು. ಮತ್ತು ದೋಣಿ ಪಾಕ ಅಂತ ಹೇಳ್ತಾರೆ, ಅಂದರೆ ನೊರೆ ನೊರೆ ಥರ ಉಬ್ಬು ಉಬ್ದಂಗೆ ಬರುತ್ತಲ್ಲ, ಆ ಪಾಕ ಬೇಕು. ಸೊ ವೆಯ್ಟ್ ಮಾಡಿ. ನೋಡಿ ನೊರೆ ನೊರೆ ಥರ ಬರ್ತಿದೆ, ಬಟ್ ನಿಮ್ಗೆ ಈಗ ಅನ್ನಿಸ್ಬೋದು ಈಗ ಪಾಕ ಆಗಿದೆ ಅಂತ ನಾನು ತೋರಿಸ್ತೀನಿ. ನೋಡಿ ಈ ರೀತಿ ತೇವ ನೀರನ್ನ ತೇವ ಮಾಡಿಕೊಂಡು ಕೈನ ತೇವ ಮಾಡಿಕೊಂಡು, ಇಲ್ಲ ಬಂದಿಲ್ಲ ನೋಡಿ, ಕಾಣಿಸ್ತಿದೆಲ್ಲ, ಬರ್ತಾ ಇಲ್ಲ, ಒಂದೆಳೆ ಬರ್ತಾ ಇಲ್ಲ. ಸೊ ವೆಯ್ಟ್ ಮಾಡಿ, ಇನ್ನೊಂದು 2 to 3 ಮಿನಿಟ್ಸಲ್ಲಿ ಆಗ್ಬಿಡುತ್ತೆ ಪಾಕ. ನೋಡಿ ಈ ಟೈಮಲ್ಲಿ ನೋಡಿ ನಿಮಗೆ ಪಾಕದಲ್ಲಿ ಗಲೀಜಿದೆ ಅಂದರೆ ದಯವಿಟ್ಟು ಶೋಧಿಸ್ಕೊಳ್ಳಿ. ಒಂದು ಸೀವರ್ ತೊಗೊಂಡು ಅದೇ ಏನು ಸೋಸೋದಿರುತ್ತೆ ಅದನ್ನ ತೊಗೊಂಡು ಶೋಧಿಸ್ಕೊಳ್ಳಿ. ಇಲ್ಲ ಏನು ಗಲೀಜಿಲ್ಲ ಅಂದರೆ ಹಾಗೆ ಕಂಟಿನ್ಯೂ ಮಾಡಿ. ನೋಡಿ ಚೆನ್ನಾಗಿ ನೊರೆ ನೊರೆ ಥರ ಬರ್ತಿದೆ. ಈ ಟೈಮಲ್ಲಿ ಗೊತ್ತಲ್ವ, ಒಂದು ನಿಮ್ಮ ಕೈನ ನೀರಿಗೆ ಹಚ್ಕೊಂಡು, ಹಾಂ ನೋಡಿ I think you can see ಬಂತಲ್ಲ ನೊರೆ, ಒಂದೊಂದೆಳೆ ಕಾಣಿಸ್ತಿದೆ ಅನ್ಕೊತೀನಿ. ಈ ಥರ ಎಳೆ ಬಂದ ತಕ್ಷಣ ನೀವೇನು ಮಾಡಿ, ಇಮಿಡಿಯೇಟು ಕಡಲೆ ಬೀಜ ಹಾಕ್ಬಿಡಿ. ನೋಡಿ ಈಗ ಕಡಲೆ ಬೀಜ ಹಾಕಿ ತಿರುಗ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ತಿರುಗ್ಕೊಳ್ಳಿ. ನೋಡಿ ಈಗ ಇದಾಗಿದೆ. ಜಸ್ಟ್ ಇದನ್ನು ನಾನು ಇದಾಕಿದ್ಮೇಲೆ 2 ರಿಂದ 3 ನಿಮಿಷ ಹಾಫ್ ಮಾಡ್ಕೊಬೇಕು. ನಿಮ್ಗೆ ಹಂಗೂ ಡೌಟು ಗೊತ್ತಾಗಲಿಲ್ಲ ಅಂದರೆ ನೋಡಿ ಈ ರೀತಿ ಒಂದು ಕಪ್ ಮೇಲೆ ಹಾಕ್ಕೊಳ್ಳಿ. ಈ ಕಪ್ ಮೇಲೆ ಹಾಕಿದ್ರೆ ಗೊತ್ತಾಗ್ತಿದೆ ಅಲ್ವಾ, ಓಕೆ ಇದು ಕರೆಕ್ಟ್ ಇದೆ ಅಂತ ಕನ್ಸಿಸ್ಟೆನ್ಸಿ. ಈಗ ಇದನ್ನು ನಾವೊಂದು ಪ್ಲೇಟ್ಗೋ ಅಥವಾ ನಿಮ್ಗೆ ಯಾವ್ದು ಅನುಕೂಲತೆ ಇದೆ ಅದ್ರ ಮೇಲೆ ಹರಡ್ಕೊಳ್ಳೋಣ. ನೋಡಿ ಈಗ ಒಂದು ಲಟ್ಟಣಿಗೆ ಮಣೆಯ ಮೇಲೆ ತುಪ್ಪ ಹಾಕಿ ಸವರ್ಕೊಳ್ತಾ ಇದ್ದೀನಿ. ನೋಡಿ ಈಗ ಇದನ್ನೆಲ್ಲ ಹಾಕ್ಕೊಳ್ಳಿ. ಒಂದು ನಾವು ಮಾಡಿರೋದು ಬೆಲ್ಲದ್ದಲ್ವಾ, ಸೊ ಹಾಗಾಗಿ ಕಲರ್ ಹೀಗಿದೆ ಇದು. ಮತ್ತು ಈ ಬೆಲ್ಲ ನೋಡಿ ಇದನ್ನು ನೈಸ್ ಮಾಡಬೇಕಲ್ವ, ಸೊ ಒಂದು ಬೌಲ್ಗೆ ಈ ಥರ ತುಪ್ಪ ಸವರ್ಬಿಟ್ಟು ಇಲ್ಲಿ ನೋಡಿ ಈ ಥರ ನೈಸ್ ಮಾಡಿಬಿಟ್ರೆ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೋಬೋದು.
ಮತ್ತು ಇದ್ರ ವಿಷಯ ಹೇಳ್ತಿದ್ದೆ. ಸೊ ಇದು ಬಿಳಿ ಬೆಲ್ಲ. ಸ್ವಲ್ಪ ನಾವು ನಾಟಿ ಬೆಲ್ಲ ತೊಗೊಳ್ತೀವಿ ಅಂದರೆ ಕಲರ್ ಒಂಚೂರು ಚೇಂಜ್ ಇರುತ್ತೆ, ವೇರಿಯೇಷನ್ ಇರುತ್ತೆ. ಇಷ್ಟೇ ಇವತ್ತಿನ ರೆಸಿಪಿ. ಇದು ಆರಬೇಕು, ಕಂಪ್ಲೀಟಾಗಿ ಆರಲಿ, ಆನಂತರ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಈಗ ಒಂದು ಚಾಕುಗೆ ತುಪ್ಪ ಸವರ್ಕೊಂಡು ನಿಮ್ಗೆ ಯಾವ ಶೇಪ್ ಬೇಕು, ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತಕ್ಕೊಳ್ಳೋಣ ಈಗ. ಇಷ್ಟೇ ಇವತ್ತಿನ ರೆಸಿಪಿ. ನಾನು ತಿಂತಾಯಿದ್ದೀನಿ. ಸೊ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ ನೀವು ಒಂದು ಸತಿ. ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ನ ಹಿಟ್ ಮಾಡಿ. ಕಾಮೆಂಟ್ಸಕ್ಕಾಗಿ ವೆಯ್ಟ್ ಮಾಡ್ತಾ ಇರ್ತೀನಿ. Thank you, bye.